ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. ನಮ್ಮ ಜಗತ್ತು ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ಬನ್ನಿ, ನಾನು ಇವತ್ತೊಂದು ಕರೆಂಟ್ ಇಲ್ಲದಿದ್ದಾಗ ಒಂದು ಹೊಸ ರೆಸಿಪಿಯನ್ನು ಮಾಡ್ತೀನಿ, ನೋಡ್ಕೊಂಡು ಬರುವ ಬನ್ನಿ ವೈವಸ್. ಕಪ್ಪು ಅವಲಕ್ಕಿ, ಪೋಳ, ಬಜಿಲು, ಗರಂ ಮಸಾಲ, ಶೇಂಗಾ, ಕಡಲೆ, ಪೀನತ್ತು, ಅಜ್ವಾನ, ಮೆಣಸಿನ ಹುಡಿ, ಉಪ್ಪು, ಫುಡ್ ಕಲರ್, ಮೊಸರು. ಈಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರುವ ಬನ್ನಿ ವೈವಸ್. ವೈವಸ್, ಮೊದಲು ಒಂದು ಪಾತ್ರೆಗೆ ಒಂದು ಕಪ್ಪು ಅವಲಕ್ಕಿಯನ್ನು ಹಾಕಬೇಕು. ನೋಡಿ ವೈವಸ್, ಸ್ವಲ್ಪ ಗರಂ ಮಸಾಲ ಹಾಕಬೇಕು. ನೋಡಿ ವೈವಸ್, ಇದಕ್ಕೆ ಸ್ವಲ್ಪ ಅಜ್ವಾನ ಹಾಕಬೇಕು. ಇದಕ್ಕೆ ಪೀನಟ್ಟು, ಶೇಂಗಾ, ಕಡಲೆ ಅದನ್ನು ಈ ರೀತಿ ಹಾಕಬೇಕು. ಚಿಟಿಕೆ ಫುಡ್ ಕಲರ್ ಹಾಕಬೇಕು. ನೋಡಿ ವೈವಸ್, ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕಬೇಕು ವೈವಸ್, ಈ ರೀತಿ. ವೈವಸ್, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ವೈವಸ್, ಇದಕ್ಕೆ ಈ ರೀತಿ ಮೊಸರನ್ನು ಹಾಕಬೇಕು. ಹಾಕಿ ಈ ರೀತಿ ಪಿಚ್ಕಿ ಪಿಚ್ಕಿಯಾಗಿ ಕಲಸಬೇಕು ವೈವಸ್. ಹೇಗೆ ಕಲಸಬೇಕು? ಈ ರೀತಿ ಪಿಚ್ಕಿ ಪಿಚ್ಕಿಯಾಗಿ ಕಲಸಬೇಕು. ಬಸ್, ಈ ರೀತಿ ಉಂಡೆಗಳನ್ನು ಮಾಡಿ ಇಟ್ಟುಕೊಳ್ಳಬೇಕು. ಏನು ಮಾಡಬೇಕಂತ ತೋರಿಸ್ತೀನಿ. ವೈವಸ್, ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ಮೇಲೆ ಈ ರೀತಿ ಇಡಬೇಕು. ಈ ರೀತಿ ಮಾಡಿ ಹೀಗೆ ಇಡಬೇಕು.
ನೋಡಿ ವೈವರ್ಸ್, ಈ ರೀತಿ ಎರಡು ಸೈಡ್ ಬದಿಯಲ್ಲೂ ಫ್ರೈ ಮಾಡಬೇಕು ವೈವರ್ಸ್. ಈ ರೀತಿಯಾಗಿದೆ. ಇದೇನು ಗೊತ್ತಾ ವೈವರ್ಸ್? ಇದು ಪೋಲಾವದ. ಟೇಸ್ಟ್ ಇರುತ್ತೆ ವೈವರ್ಸ್. ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಿ ವೈವರ್ಸ್. ಹೇಗಾಗಿದೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.